ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ನಿಮ್ಮ prabhayya swamy. ಪ್ರತಿ ಶನಿವಾರದಂತೆ ಈ ಶನಿವಾರವೂ ತಮಗೊಂದು ಒಳ್ಳೆಯ ಸಂಚಿಕೆ ತಂದಿದ್ದೇನೆ. ಈ ಸಂಚಿಕೆಯು ತಮ್ಮ ಮನಮುಟ್ಟಿದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಸೂರ್ಯನ ತಾಪ ಮತ್ತು ತಂದೆಯ ಕೋಪ ಇವೆರಡನ್ನೂ ಸಹಿಸಿಕೊಳ್ಳಿ. ಏಕೆಂದರೆ ಸೂರ್ಯ ಇಲ್ಲದಿದ್ದರೆ ಜಗತ್ತು ಕತ್ತಲು, ತಂದೆ ಇಲ್ಲದಿದ್ದರೆ ಬದುಕು ಕತ್ತಲು. ತಾಯಿ ಇರುವವರೆಗೆ ಹಸಿವು ಗೊತ್ತಾಗುವುದಿಲ್ಲ, ತಂದೆ ಇರುವ ತನಕ ಜವಾಬ್ದಾರಿ ಗೊತ್ತಾಗಲ್ಲ. ತಂದೆ ತಾಯಿ ಇಲ್ಲದಿರುವವರು ಮಾತ್ರ ಅನಾಥರಲ್ಲ, ತಂದೆ ತಾಯಿ ಇದ್ದು ಅವರಿಗೆ ಗೌರವ ಕೊಡದವರು ಅನಾಥರೇ. ಅಮ್ಮ ಎಂದು ಎಲ್ಲರನ್ನೂ ಕರೆಯಬಹುದು, ಆದರೆ ಅಪ್ಪ ಎಂದು ಎಲ್ಲರನ್ನೂ ಕರೆಯಲು ಸಾಧ್ಯವಿಲ್ಲ. ತಂದೆ ತಾಯಿ ಋಣ ತೀರಿಸಲು ಸಾಧ್ಯವಿಲ್ಲ. ದಯವಿಟ್ಟು ಅವರನ್ನು ಇರುವವರೆಗೆ ಚೆನ್ನಾಗಿ ನೋಡಿಕೊಳ್ಳಿ. ತಂದೆಯ ಸಂಪತ್ತಿನಲ್ಲಿ ಊಟ ಮಾಡಿ ಭೋಗಿಸಿದರೆ ಅದು ಹಳಿಸಿದ್ದು ಉಂಡಂತೆ. ಇನ್ನೊಬ್ಬರ ಸಂಪತ್ತಿನಲ್ಲಿ ಸಾಲ ಮಾಡಿ ಉಂಡರೆ ಅದು ಎಂಜಲು ಉಂಡಂತೆ. ನಿನ್ನ ಸ್ವಂತ ದುಡಿಮೆಯ ಮಾಡಿ ಸಂಪತ್ತಿನಲ್ಲಿ ಸವಿದರೆ ಅದು ಮೃಷ್ಟಾನ್ನ ಭೋಜನವಿದ್ದಂತೆ. ಅಮ್ಮನ ಮುಂದೆ ಹಾಗೂ ಅನ್ನದ ಮುಂದೆ ಯಾವತ್ತೂ ಅಹಂಕಾರ ಮಾಡಬಾರದು. ಯಾರನ್ನು ನಂಬಿ ಭೂಮಿಗೆ ಬಂದಿಲ್ಲ ಅಂದಮೇಲೆ ಯಾರನ್ನು ನಂಬಿ ಜೀವನ ನಡೆಸುವುದು ಅವಶ್ಯಕತೆ ಇಲ್ಲ. ನಮಗೆ ಬೆಲೆ ಕೊಡದ ಇರುವವರನ್ನು ಬಿಟ್ಟು ಬಿಡಬೇಕು. ಬೆಲೆ ಕೊಡುವವರನ್ನು ಬೆಟ್ಟದಷ್ಟು ಪ್ರೀತಿಸಬೇಕು. ದುಡ್ಡಿದ್ದರೆ ಜಗತ್ತಿನಲ್ಲಿ ಎಲ್ಲಿ ಬೇಕಾದರೂ ಜಾಗ ತಗೋಬಹುದು, ಆದರೆ ಸ್ಮಶಾನದಲ್ಲಿ ಮಾತ್ರ ಜೀವ ಕೊಟ್ಟೇ ಜಾಗ ತಗೋಬೇಕು. ಇದು ಸೃಷ್ಟಿಕರ್ತನ ನಿಯಮ. ಪ್ರಪಂಚದಲ್ಲಿ ತುಂಬ ಕೆಟ್ಟ ವಸ್ತು ಎಂದರೆ ನಮ್ಮಲ್ಲಿರುವ ಒಳ್ಳೆತನ. ಯಾಕೆಂದರೆ ಅದನ್ನು ಖರ್ಚು ಮಾಡಿದಷ್ಟು ನಮಗೆ ಸಿಗೋ ಲಾಭ ಕಣ್ಣೀರು ಮಾತ್ರ ಮತ್ತು ನೋವು ಮಾತ್ರ. ಕಾಡಿನಲ್ಲಿರುವ ಹುಲಿಯನ್ನು ನಂಬಬಹುದು, ನೀರಿನಲ್ಲಿರುವ ಮೊಸಳೆಯನ್ನು ನಂಬಬಹುದು, ಆದರೆ ನಗು ನಗುತ್ತಾ ಮಾತುಗಳಲ್ಲಿ ನಂಬಿಸಿ ಮೋಸ ಮಾಡುವವರನ್ನು ಮಾತ್ರ ಯಾವತ್ತೂ ನಂಬಬಾರದು. ಯಾವತ್ತು ನಿನಗೆ ಶತ್ರುಗಳ ಸಂಖ್ಯೆ ಹೆಚ್ಚಾಗುತ್ತಾ ಹೋಗುತ್ತದೆಯೋ ಆವತ್ತು ನೀ ನಡೆಯುವ ಹಾದಿ ಮತ್ತು ನಿನ್ನ ಗುರಿ ನಿಖರವಾಗಿದೆ ಎಂದು ಅರ್ಥ. ಸಾಧಿಸುವ ತನಕ ಕಿವುಡನಾಗು, ಸಾಧಿಸಿದ ಬಳಿಕ ಮೂಕನಾಗು. ಯಾರೋ ಬರ್ತಾರೆ, ನಿಮ್ಮ ಕೈ ಹಿಡಿದು ನಡೆಸುತ್ತಾರೆ ಅಂತೆಲ್ಲ ಕಾಯಬೇಡಿ. ಇದು ಸ್ವಾರ್ಥ ಪ್ರಪಂಚ. ಯಾರಿಗೆ ಯಾರೂ ಆಗಲ್ಲ. ನೀ ದುಡಿತಿರಬೇಕು, ಇಲ್ಲ ದುಡ್ಡು ಇಟ್ಟಿರಬೇಕು. ಎರಡೂ ಇಲ್ಲ ಅಂದರೆ ಕೀಳಾಗಿ ಕಾಣುತ್ತಾರೆ ನಮ್ಮವರು, ನಮಗೆ ಆಗಲ್ಲ. ಮನುಷ್ಯನು ಮುಹೂರ್ತ ಇಲ್ಲದೆ ಹುಟ್ಟುತ್ತಾನೆ ಮತ್ತು ಮುಹೂರ್ತ ಇಲ್ಲದೆ ಸಾಯುತ್ತಾನೆ. ಆದರೂ ಕೂಡ ಜೀವನ ಸಾಗಿಸುವುದಕ್ಕೆ ಶುಭ ಮುಹೂರ್ತದ ಹಿಂದೆ ಓಡುತ್ತಾ ಇರುತ್ತಾನೆ. ಇದು ಎಷ್ಟು ವಿಚಿತ್ರ ಅಲ್ಲ ರೀ?
ಜೀವನದಲ್ಲಿ ಕೆಲವೊಂದು ನೋವುಗಳು ಬದುಕಲು ಬಿಡುವುದಿಲ್ಲ ಮತ್ತು ಕೆಲವು ಜವಾಬ್ದಾರಿಗಳು ಸಾಯಲು ಬಿಡುವುದಿಲ್ಲ. ಒಬ್ಬ ವ್ಯಕ್ತಿಗೆ ಇನ್ನೊಬ್ಬ ವ್ಯಕ್ತಿ ಪ್ರೀತಿಸಿ ಅವನನ್ನು ಕಾಳಜಿ ವಹಿಸುವುದು ಆತನಲ್ಲಿ ದುಡ್ಡಿದ್ದರೆ ಮಾತ್ರ. ನಮ್ಮನ್ನು ಯಾರಾದರೂ ಪ್ರೀತಿಸಬೇಕು ಅಂದರೆ ಮಾತ್ರ ನಮ್ಮ ಕಡೆ ದುಡ್ಡಿರಬೇಕು. ದುರಾಸೆ ಮಾಡಬೇಡ, ದ್ವೇಷವನ್ನು ಸಾಧಿಸಬೇಡ, ಇತರರ ಏಳಿಗೆ ಕಂಡು ಅಸೂಯೆ ಪಡಬೇಡ. ಇವುಗಳಿಂದ ನೋವುಗಳೇ ಹೊರತು ಸಂತೋಷ ಎಂದೂ ಸಿಗುವುದಿಲ್ಲ. ಸಾಧ್ಯವಾದರೆ ಪ್ರೀತಿ ಹಂಚು, ಅದರ ಎರಡಷ್ಟು ನಿನಗೆ ಸುಖ, ಶಾಂತಿ ಮತ್ತು ನೆಮ್ಮದಿ ಸಿಗುತ್ತದೆ. ಇದು ಸತ್ಯ. ಬೀಜಿ ಇದ್ದಷ್ಟು ಸಮಾಧಾನ, ಖಾಲಿ ಇದ್ದಷ್ಟು ಯೋಚನೆಗಳು, ದುಡಿತಾ ಇದ್ದಷ್ಟು ಶ್ರೀಮಂತಿಕೆ, ಸೋಮಾರಿಯಾದಷ್ಟು ದರಿದ್ರ, ಕಲಿಯುತ್ತಾ ಇದ್ದಷ್ಟು ಕಲಿಕೆ, ತಿಳಿಯುತ್ತಾ ಇದ್ದಷ್ಟು ತಿಳುವಳಿಕೆ. ಈ ಕೆಟ್ಟ ಪ್ರಪಂಚದಲ್ಲಿ ಹುಡುಗಿಯಾಗಿ ಹುಟ್ಟಿದರೆ ಅರ್ಥ ಮಾಡಿಕೊಳ್ಳುವ ಗಂಡನಾದರೂ ಇರಬೇಕು, ಇಲ್ಲದಿದ್ದರೆ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡಿಕೊಳ್ಳುವ ಅಪ್ಪ ಅಮ್ಮನಾದರೂ ಇರಬೇಕು. ಧನ್ಯವಾದಗಳು. ಈ ಸಂಚಿಕೆ ತಮ್ಮ ಮನಮುಟ್ಟಿದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ನಮಸ್ಕಾರಗಳು.